ಕರಾವಳಿ ಜನರಿಗೆ ಡಿಸಿಎಂ DK Shivakumar good news ಕೊಟ್ಟಿದ್ದಾರೆ. ಕಂಬಳಕ್ಕೆ ಓಘೆ ಓಘೆ ಅಂತ ಹೇಳಿದ್ದಾರೆ DK Shivakumar. ಈ ಬಾರಿ ಕೂಡ ನಾವು ಅವಕಾಶವನ್ನ ಕೊಡ್ತೀವಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡಿದ್ದಾರೆ ಡಿಸಿಎಂ DK Shivakumar. ನಾಡಹಬ್ಬ ದಸರಾದಲ್ಲೂ ಇನ್ ಮುಂದೆ kambala ವೈಭವ ಇರ್ಲಿಕ್ಕಿದೆ. ಮುಂದಿನ ವರ್ಷದಿಂದ ದಸರಾದಲ್ಲಿ kambala ಕ್ರೀಡೆ ಇರುತ್ತೆ. ಮೈಸೂರು ದಸರಾ ಕ್ರೀಡಾಕೂಟದಲ್ಲಿ kambala ಕ್ರೀಡೆ ಇರುತ್ತೆ ಅಂತ ಹೇಳಿ ಮಂಗಳೂರಿನಲ್ಲಿ ಡಿಸಿಎಂ DK Shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಂಬಳವನ್ನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕೊಂಡೊಯ್ಯೋದಕ್ಕೆ ಸಹಕಾರವನ್ನ ನೀಡಲಾಗತ್ತೆ. ಬೆಂಗಳೂರಿನಲ್ಲಿಯೂ ಕೂಡ ಈ ಹಿಂದೆ kambala ಕೂಡ ನಡೆದಿದೆ. kambala ಕ್ರೀಡೆಗೆ ಶಾಶ್ವತ ಪ್ರೋತ್ಸಾಹವನ್ನ ನೀಡೋದಕ್ಕೆ ಸರ್ಕಾರ ಕೂಡ ನಿರ್ಧಾರ ಮಾಡಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಕಂಬಳದ ಕೋಣಗಳನ್ನ ಸಾಕಿ ಅದರೊಂದಿಗೆ ತೋರಿಸುವ ಪ್ರೀತಿ ಅನನ್ಯವಾದದ್ದು ಅಂತ ಕೂಡ ಅವರು ಈ ಸಂದರ್ಭದಲ್ಲಿ ಹೇಳಿರುವಂತದ್ದು. ಜನಪದ ಸಂಸ್ಕೃತಿ ಉಳಿಸುವ ಸರ್ಕಾರ ಸದಾ ನೆರವನ್ನ ಕೂಡ ನೀಡುತ್ತೆ ಅಂತ ಕೂಡ ಹೇಳಿದ್ದಾರೆ. ಹಾಗಾದ್ರೆ ಏನ್ ಮಾತನಾಡಿದ್ರು DK Shivakumar ಅವರು, ನೋಡ್ತಾ ಹೋಗೋಣ.
ಸರ್ಕಾರ, ಇಡೀ ಸರ್ಕಾರ ಈ kambala ಕ್ರೀಡೆಗೆ ಏನು ಒಂದು ನೀವು ಉಳಿಸ್ಕೊಂಡು ನಮ್ಮ ಪದ್ಧತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದೀರಿ. ಇದರ ಪರವಾಗಿ ನಾವು ಶಾಶ್ವತವಾಗಿ ನಮ್ಮ ಸರ್ಕಾರ ನಿಮಗೆ ಪ್ರೋತ್ಸಾಹ ಕೊಡಲಿಕ್ಕೆ ಈಗಾಗಲೇ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಇದಲ್ಲದೆ ಸದ್ಯದಲ್ಲೇ ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮೈಸೂರು ಜಿಲ್ಲಾ ಮಂತ್ರಿಗಳಿಗೆ ಹೇಳಿದ್ದೇನೆ, ನಾನೇ ಬಂದು ಈ ವರ್ಷ ಈ ಮೀಟಿಂಗ್ ನಲ್ಲಿ ನಾನು ಉಪಾಧ್ಯಕ್ಷನಾಗಿ ಆ ಸಮಿತಿಯ ದಸರಾ ಸಮಿತಿಯಲ್ಲಿ ನಾನು ಪಾಲ್ಗೊಂಡಿ ಪಾಲ್ಗೊಳ್ತಾ ಇದ್ದೇನೆ. ಮುಂದಿನ ವರ್ಷ ಈ ಒಂದು ದಸರಾ ಕ್ರೀಡಾಕೂಟದಲ್ಲಿ ಈ ಒಂದು ನಮ್ಮ kambala ಕಾರ್ಯಕ್ರಮವನ್ನ ಇದನ್ನ ಪ್ರತಿ ವರ್ಷ ಕೂಡ ನಡೆಸಲಿಕ್ಕೆ ಪ್ರೋತ್ಸಾಹ ಸರ್ಕಾರವನ್ನ ತೀರ್ಮಾನವನ್ನ ನಾವು ಮಾಡ್ತೇವೆ. ಇಡೀ ಸರ್ಕಾರ ಈ kambala ಕ್ರೀಡೆಗೆ ಏನು ಒಂದು ನೀವು ಉಳಿಸ್ಕೊಂಡು ನಮ್ಮ ಪದ್ಧತಿಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬರ್ತಾ ಇದ್ದೀರಿ. ಇದರ ಪರವಾಗಿ ನಾವು ಶಾಶ್ವತವಾಗಿ ನಮ್ಮ ಸರ್ಕಾರ ನಿಮಗೆ ಪ್ರೋತ್ಸಾಹ ಕೊಡಲಿಕ್ಕೆ ಈಗಾಗಲೇ ನಾವು ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಇದಲ್ಲದೆ ಸದ್ಯದಲ್ಲೇ ನಾನು ಮುಖ್ಯಮಂತ್ರಿಗಳು ಮತ್ತು ನಮ್ಮ ಮೈಸೂರು ಜಿಲ್ಲಾ ಮಂತ್ರಿಗಳಿಗೆ ಹೇಳಿದ್ದೇನೆ, ನಾನೇ ಬಂದು ಈ ವರ್ಷ ಈ ಮೀಟಿಂಗ್ ನಲ್ಲಿ ನಾನು ಉಪಾಧ್ಯಕ್ಷನಾಗಿ ಆ ಸಮಿತಿಯ ದಸರಾ ಸಮಿತಿಯಲ್ಲಿ ನಾನು ಪಾಲ್ಗೊಂಡಿ ಪಾಲ್ಗೊಳ್ತಾ ಇದ್ದೇನೆ. ಮುಂದಿನ ವರ್ಷ ಈ ಒಂದು ದಸರಾ ಕ್ರೀಡಾಕೂಟದಲ್ಲಿ ಈ ಒಂದು ನಮ್ಮ kambala ಕಾರ್ಯಕ್ರಮವನ್ನ ಇದನ್ನ ಪ್ರತಿ ವರ್ಷ ಕೂಡ ನಡೆಸಲಿಕ್ಕೆ ಪ್ರೋತ್ಸಾಹ ಸರ್ಕಾರವನ್ನ ತೀರ್ಮಾನವನ್ನ ನಾವು ಮಾಡ್ತೇವೆ. ಇಡೀ ಸರ್ಕಾರ.